ನಷ್ಟ ಮಾವು ಮತ್ತು ಟೊಮಾಟೊ ಅನ್ನು ರಸ್ತೆಗೆ ಸುರಿದು ಸರ್ಕಾರಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ಏನು ಪಾಪ ಮಾಡಿದರೆ, ಏನು ಅನ್ಯಾಯ ಮಾಡಿದರೋ ಗೊತ್ತಾಗ್ತಾ ಇಲ್ಲ. ಏಕೆ ಬೇಕಾಗಿತ್ತು ಅವ್ರಿಗೆ ಉಸ್ತುವಾರಿ ಸಚಿವರು? Kolar ಜಿಲ್ಲೆಯ ಮಾವು ಬೆಳೆಗಾರರು ಹಾಗೂ ಟೊಮಾಟೊ ಬೆಳೆಗಾರರು ಸರ್ಕಾರಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ಏನು ಪಾಪ ಮಾಡಿದರೆ, ಏನು ಅನ್ಯಾಯ ಮಾಡಿದರೋ ಗೊತ್ತಾಗ್ತಾ ಇಲ್ಲ. ಬೆಲೆ ಕುಸಿತದಿಂದ ಕಂಗಾಲಾಗಿರುವ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆ ಮಾಡಬೇಕಾದಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ನಾಪತ್ತೆಯಾಗ್ಬಿಟ್ಟಿದ್ದಾರೆ. ಬರೀ ಕಾಂಗ್ರೆಸ್ಸು ಕಾರ್ಯಕ್ರಮಗಳಿಗೆ ಮಾತ್ರ ಸೀಮಿತವಾಗ್ತಾ ಇದ್ದಾರೆ. ಇಲ್ಲಿ ಬಂದು ಸ್ಥಳೀಯವಾಗಿ ಇಲ್ಲಿ ಟೊಮಾಟೊ ಬೆಳೆಗಾರರ ಕಷ್ಟ ಏನಿದೆ, ಮಾವು ಬೆಳೆಗಾರರ ಕಷ್ಟ ಏನಿದೆ, ಯಾಕೆ ಬೆಲೆ ಕುಸಿತ ಆಗಿದೆ, ಮಾರುಕಟ್ಟೆ ವ್ಯವಸ್ಥೆ ಏನಿದೆ, ಸರ್ಕಾರಕ್ಕೆ ನಾವು ಏನು ವರದಿ ಕೊಡ್ಬೋದು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಎಲ್ಲ ಜನಪ್ರತಿನಿಧಿಗಳು ಮತ್ತು ರೈತಪರ ಹೋರಾಟಗಾರರು, ಮಾವು ಬೆಳೆಗಾರರು, ಟೊಮಾಟೊ ಬೆಳೆಗಾರರನ್ನು ಸಭೆ ಕರೆದು ಸರ್ಕಾರ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕನಿಷ್ಠ ಬೆಂಬಲ ಬೆಲೆಯನ್ನು ಬೆಂಬಲ ಬೆಲೆ ನೀಡುವ ಮುಖಾಂತರ ರೈತರನ್ನು ರಕ್ಷಣೆ ಮಾಡುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ವಿಫಲವಾಗ್ತಾ ಇದ್ದಾರೆ. ಏಕೆ ಬೇಕಾಗಿತ್ತು ಅವ್ರಿಗೆ ಉಸ್ತುವಾರಿ ಸಚಿವರು? ಇವತ್ತು ಮಾವು ಯಾವ ರೀತಿ ಇದೆ ಅಂತೇಳಿದ್ರೆ, ಕಳೆದ ವರ್ಷ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಇದ್ದಿದ್ದಂಥ ಟನ್ಗೆ ಇವತ್ತು ನೋ ಸೇಲಿಂದ ಹಿಡಿದು ಒಂದು ಸಾವಿರ ಎರಡು ಸಾವಿರ ಇದೆ. ಕನಿಷ್ಠ ಅಲ್ಲಿ ಕೂ ಏನು ಮೊಳಗಲ್ಲಿ ಕೀಳೋ ಕೆಲಸ ಬರ್ತಾ ಇಲ್ಲ, ಆ ಕೀಳೋ ಕೂಲಿ ಕಾರ್ಮಿಕರ ಕೂಲಿ ಕೂಡ ಬರ್ತಾ ಇಲ್ಲ. ಅದ್ರ ಜೊತೆಗೆ ಇನ್ನು ಟಮಾಟೊ, ಇದು ನಮ್ಮ ಕೆಂಪು ಸುಂದರಿ. ಯಾಕಂದರೆ ಬೆಲೆ ಬಂದರೆ ರೈತನ ಮಗದಲ್ಲಿ ಹರ್ಷ ಇರ್ತದೆ, ಬೆಲೆ ಇಲ್ಲ ಅಂದರೆ ರೈತನ ಮಗದ ಮೇಲೆ ತಲೆ ಮೇಲೆ ಮಣ್ಣಾಗ್ತಾಯಿದೆ. ಈ ವರ್ಷ ಏನಾಗ್ತಾ ಇದೆ ಅಂದರೆ, ಸತತ ಐದು ವರ್ಷಗಳಿಂದ ಟೊಮಾಟೊ ಕರೆಕ್ಟಾಗಿ ಬೆಳೆ ಆಗ್ತಾ ಇರಲಿಲ್ಲ. ಆದರೆ ಈ ವರ್ಷ ಉತ್ತಮವಾದ ಬೆಳೆ ಬಂದೈತೆ, ಬೆಲೆ ಇಲ್ಲ. ನೋ ಸೇಲಿಂದ ನೂರೈವತ್ತು ಇನ್ನೂರು ರೂಪಾಯಿ ಹೋಗ್ತಾ ಇದೆ, ಅದು ಸಹ ಕೂಲಿ ಸಹ ಬರ್ತಾ ಇಲ್ಲ, ಲಕ್ಷಾಂತರ ರೂಪಾಯಿ ನಷ್ಟ ಆಗ್ತಾ ಇದ್ದಾರೆ. ಈ ಮಾವು ಮತ್ತು ಟೊಮಾಟೊ ಬೆಳೆಗಾರರ ಈ ಬೆಂಬಲ ಬೆಲೆಗಾಗಿ ಬಂದ್ ಮಾಡಿದ್ದು ಆಯಿತು, ರಸ್ತೆಗೆ ಸುರಿದಿದ್ದಾಯಿತು, ಎಲ್ಲ ಆಯಿತು. ಆದರೂ ಸಹ ಉಸ್ತುವಾರಿ ಸಚಿವರು ತನ್ನ ಮನೆಗೆ ಬನ್ನಿ ಅಂತೇಳಿ ಟೇಬಲ್ ಮೇಲೆ, ಅವರ ಡೈನಿಂಗ್ ಟೇಬಲ್ ಮೇಲೆ ಆ ಹೋರಾಟಗಾರರನ್ನು ಸಭೆ ಮಾಡ್ತಾರೆ ಅಂತ ನಾಚಿಕೆ ಆಗಲ್ವಾ ಅವ್ರಿಗೆ? ಹಾಂ, Kolar ಜಿಲ್ಲೆ ಉಸ್ತುವಾರಿ ಸಚಿವರು ಬೇಕಾಗಿತ್ತಾ? ಈ ಕೂಡಲೇ ಮಾವು ಮತ್ತು ಟೊಮಾಟೊ ಬೆಳೆಗಾರರನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರದ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಕಾಣೆಯಾಗಿರುವ ಉಸ್ತುವಾರಿ ಸಚಿವರನ್ನು ಹುಡುಕಿಕೊಡಿ, ಇಲ್ಲ ಅವರೇ ಬದಲಾವಣೆ ಮಾಡಿ ಅಂತೇಳಿ ಸರ್ಕಾರವನ್ನು ಒತ್ತಾಯಿಸಿ ದಿನಾಂಕ ಇಪ್ಪತ್ತ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀನಿವಾಸಪುರ Kolar ರಾಜ್ಯ ಹೆದ್ದಾರಿ ರೋಜಪ್ಪನಹಳ್ಳಿ ಗೇಟ್ನಲ್ಲಿ ನಷ್ಟ ಮಾವು ಮತ್ತು ಟೊಮಾಟೊ ಅನ್ನು ರಸ್ತೆಗೆ ಸುರಿದು ನಮ್ಮ ಪಾಲಿಗೆ ಸತ್ತು ಮಲಗಿರುವ ಸರ್ಕಾರಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ಭಾವಪೂರ್ವಕ ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಮುಖಾಂತರ ನಮ್ಮ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಈ ಕೂಡಲೇ ಸರ್ಕಾರ ಹದಿನೈದು ರೂಪಾಯಿ ಬೆಂಬಲ ಬೆಲೆ, ಪ್ರತಿ ಟನ್ನಿಗೆ ಹದಿನೈದು ಸಾವಿರ ಅಂದರೆ ಕೆ ಜಿಗೆ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ರಾಜ್ಯ ಸರ್ಕಾರ ಘೋಷಣೆ ಮಾಡಲು ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಈ Kolar ಟೊಮಾಟೊ ಮತ್ತು ಮಾವು ಬೆಳೆಗಾರರ ರಕ್ಷಣೆಗೆ ಬೆಂಬಲವನ್ನು ಘೋಷಣೆ ಮಾಡಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡುವ ಜೊತೆಗೆ ರಾಜ್ಯ ಸರ್ಕಾರ ರೈತರ ಪಾಲಿಗೆ ಸತ್ತು ಮಲಗಿದೆ, ಅವರಿಗೆ ಭಾವಪೂರ್ವಕ ಶ್ರದ್ಧಾಂಜಲಿ ಮತ್ತು ಬೆಂಬಲ ಬೆಲೆಗಾಗಿ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ Kolar ಶ್ರೀನಿವಾಸಪುರ ರಾಜ್ಯ ಹೆದ್ದಾರಿ ರೋಜಪ್ನಲ್ಲಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ರೈತ ವಿರೋಧಿ ಧೋರಣೆ ಅನುಸರಿಸುತ್ತಿರುವ ಸರ್ಕಾರಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ಪಾಠ ಕಲಿಸುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.